Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೈಸೂರು ಜಿಲ್ಲೆಯಲ್ಲಿ ಹೆಚ್ಚಿದ ಹುಲಿಯ ಉಪಟಳ. ಗುರುಪುರ ಗ್ರಾಮದಲ್ಲಿ ಹುಲಿ ಮರಿ ಸೆರೆ ಹಿಡಿಯಲಾಗಿದೆ. ಹುಣಸೂರು ತಾಲೂಕಿನ ಗುರುಪುರದಲ್ಲಿ ಹುಲಿ ಮರಿಯನ್ನ ರಕ್ಷಣೆ ಮಾಡಲಾಗಿದೆ. ಸ್ಥಳಕ್ಕಾಗಮಿಸಿ ಹುಲಿ ಮರಿಯನ್ನ ರಕ್ಷಿಸಿದ್ದಾರೆ ಅರಣ್ಯ ಇಲಾಖೆಯ ಸಿಬ್ಬಂದಿ. ಸುರಕ್ಷಿತ ಸ್ಥಳಕ್ಕೆ ಹುಲಿ ಮರಿಯನ್ನ ರವಾನೆ ಮಾಡಲಾಗಿದೆ. ನೀವು ಗಮನಿಸ್ತಾ ಇದ್ದೀರಲ್ಲ, ಈ ಹುಲಿ ಮರಿಯನ್ನ ರಕ್ಷಿಸಿ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿದೆ.
예, 다 ང ཚོ མཆོད རྟེན འཁྲིས ལ སྟག གི ཕྲུ གུ ཞིག ཟིན བྱས བསྡད ད ད རང། 예, 다 ང ཚོ མཆོད རྟེན འཁྲིས ལ སྟག གི ཕྲུ གུ ཞིག ཟིན བྱས བསྡད ད ད རང། 예, 다 ང ཚོ མཆོད རྟེན འཁྲིས ལ སྟག གི ཕྲུ གུ ཞིག ཟིན བྱས བསྡད ད ད རང།
बच्चा है ना।
아,
ಫೋನ್ ಮಾಡ್ದಾ?
이게 뭐라 다와 마 레군라 킹 와서 들어와니 킹나 바굴 폰타 자 때 지제도 자 깨담배 아, 다 가지고
ಇದು ಕಾಯಿಲೆ ಬಿದ್ದೈತೆ ಮರಿ ಇದು.
ಹಂಗೆ ಇರೋದು.
마 폰타로 폰트 카나다 게 겹도 폰 끼야.
ಅಯ್ಯ ಫೋನ್ ಕಿಯಾ.
아, 폰 땅 ಜಲ್ದಿ ಬಾ ಬೋಲೋ.
ಎಸ್ ನೋಡಿ, ಮೈಸೂರಿನಲ್ಲಿ ಹುಲಿಯ ಕಾಟ ಜಾಸ್ತಿ ಆಗಿದೆ ಅನ್ನೋದನ್ನ ಈಗಾಗಲೇ ಅರಣ್ಯ ಇಲಾಖೆ ಹೇಳಲಾಗಿತ್ತು ಮತ್ತು ಗ್ರಾಮಸ್ಥರು ಕೂಡ ಆತಂಕಕ್ಕೆ ಒಳಗಾಗಿದ್ರು, ಸಾರ್ವಜನಿಕರು ಕೂಡ ಆತಂಕಕ್ಕೆ ಒಳಗಾಗಿದ್ರು. ಸುಮಾರು ಹತ್ತಕ್ಕೂ ಹೆಚ್ಚು ಹುಲಿಗಳು ಓಡಾಡ್ತಾ ಇವೆ ಅನ್ನುವಂಥ ವಿಚಾರ ಒಂದಷ್ಟು ವಿಡಿಯೋಸ್ಗಳು ವೈರಲ್ ಆಗಿತ್ತು. ಮೈಸೂರು ಸಿಟಿಗೇನೆ ಹುಲಿಗಳ ಆಗಮನ ಆಗ್ತಾ ಇದೆ, ಎಚ್ಚರಿಕೆ ವಹಿಸಿ ಅಂತ. ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯವರು ಕೂಡ ಎಚ್ಚೆತ್ಕೊಂಡಿದ್ರು. ಎಲ್ಲೆಲ್ಲಿ ಹುಲಿಗಳು ಪ್ರತ್ಯಕ್ಷ ಆಗ್ತಾ ಇದೆ, ಎಲ್ಲೆಲ್ಲಿ ಹುಲಿಗಳು ಕಾಣಿಸ್ಕೊಳ್ತಾ ಇದೆ ಅಲ್ಲಿ ಅಲರ್ಟ್ ಆಗ್ತಾ ಇದ್ರು. ಇದೀಗ ಹುಲಿ ಮರಿಯನ್ನ ರಕ್ಷಿಸಿರುವಂತದ್ದು ಅರಣ್ಯ ಸಿಬ್ಬಂದಿ. ಸುರಕ್ಷಿತ ಸ್ಥಳಕ್ಕೆ ಹುಲಿ ಮರಿಯನ್ನ ರವಾನೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ರಕ್ಷಣೆ ಮಾಡಿ ತೆಗೆದುಕೊಂಡು ಹೋಗ್ತಾ ಇರುವಂತ ದೃಶ್ಯವನ್ನ ನೀವು ಗಮನಿಸ್ತಾ ಇರ್ಬೋದು. ಹೆಚ್ಚಾಗಿ ಯಾಕೆ ಹುಲಿಗಳು ಪ್ರತ್ಯಕ್ಷ ಆಗ್ತಾ ಇದೆ, ಕಾಡಿನಿಂದ ನಾಡಿಗೆ ಬರ್ತಾ ಇದೆ ಅಂದಾಗ ತಾಯಿ ಹುಲಿಗಳು ಮತ್ತು ಗರ್ಭಿಣಿ ಹುಲಿಗಳು ಹೆಚ್ಚಾಗಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ರು. ಅಂದ್ರೆ ಆಹಾರವನ್ನ ಅರಿಸ್ಕೊಂಡ್ ಬರ್ತಾ ಇದೆ, ಮಕ್ಕಳನ್ನ ಅವುಗಳ ಮಕ್ಕಳನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಅಂತ ಬರ್ತಾ ಇದೆ. ಎಲ್ಲಾ ಕಡೆ ಕಾಡಲ್ಲೂ ರೆಸಾರ್ಟು, ಹೋಮ್ ಸ್ಟೇ ಈ ತರದೆಲ್ಲ ಮಾಡಿರೋದ್ರಿಂದ ಮರಿಗಳನ್ನ ಸೇಫ್ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಅವು ಊರಿಗೆ ಬರೋ ಪರಿಸ್ಥಿತಿ ಆಗ್ಬಿಟ್ಟಿದೆ ಅಂತೆಲ್ಲ ಹೇಳ್ತಾ ಇದ್ರು. ಇದೀಗ ಹುಲಿಗಳ ಜೊತೆಗೆ ಹುಲಿಯ ಮರಿಗಳು ಕೂಡ ಪ್ರತ್ಯಕ್ಷ ಆಗ್ತಾ ಇರುವಂತದ್ದು. ಆದ್ರೆ ಆ ಹುಲಿ ಮರಿಯನ್ನ ರಕ್ಷಿಸಿದ್ದಾರೆ ಅರಣ್ಯ ಸಿಬ್ಬಂದಿ. ರಕ್ಷಣೆಯನ್ನ ಮಾಡಿ ಬೇರೆ ಕಡೆಗೆ ಸ್ಥಳಾಂತರವನ್ನ ಕೂಡ ಮಾಡಲಾಗಿದೆ. ಸಹಜವಾಗಿ ಸಾರ್ವಜನಿಕರಲ್ಲಿ ಒಂದು ಆತಂಕ, ಯಾಕಂದ್ರೆ ಹುಲಿಗಳು ಪ್ರತ್ಯಕ್ಷ ಆದಾಗ ಎಲ್ಲಿಗೆ ಹೋಗ್ತವೆ ಏನು ಎತ್ತ ಅನ್ನೋದು ಒಂದ್ ಕಡೆ ಆದ್ರೆ ಯಾವ ಟೈಮಲ್ಲಿ ಹೇಗೆ ಅಟ್ಯಾಕ್ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗಲ್ಲ. ಹೊಲಕ್ಕೆ ಹೋಗೋಕ್ಕೂ ಆಗಲ್ಲ, ಈ ಕಡೆ ಮಕ್ಕಳನ್ನ ಸ್ಕೂಲ್ಗೆ ಕಾಲೇಜಿಗೆ ಕಳ್ಸೋದಕ್ಕೂ ಕೂಡ ಭಯ ಆಗತ್ತೆ. ಸದ್ಯ ಇದೀಗ ರಕ್ಷಣೆ ಮಾಡುವಂತ ಕೆಲಸವನ್ನ ಅರಣ್ಯ ಇಲಾಖೆ ಮಾಡ್ತಾ ಇರೋದು.
ಫೋನ್ ತಾರೋ ಕೊಂಚ ಕನ್ನಡ ಕೇಕ್
हाँ, ये फोन किया बोल।
ಫೋನ್ ಕಿಯಾ?
हाँ,
हाँ, ಫೋನ್ ತಾಂಸು ಜಲ್ದಿ ಬಾ ಬೋಲೋ.
तुम्हारा जमीन में उधर आता वो कि नहीं, वो किधर मालूम है, आ जाता है।
वो कैसे है वहाँ से कैसे है? खसी थी मीना।
बोलने होता नहीं।